ಸ್ನೇಹಿತರೆ, ಇಂದು ಮಂಗಳವಾರ. ಈ ದಿನ ಏಕಾದಶಿ ಇದೆ. ಚೈತ್ರ ಮಾಸದ ಈ ಸಂವತ್ಸರದ ಮೊದಲನೇ ಏಕಾದಶಿ ತುಂಬ ವಿಶಿಷ್ಟವಾದಂಥದ್ದು. ಅದರಲ್ಲೂ ಮಂಗಳವಾರದ ಜೊತೆ ಕೂಡಿ ಬಂದಿದೆ. ಈ ದಿನ ನಾನು ತಿಳಿಸ್ಕೊಡುವಂಥ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ, ಇಡೀ ಸಂವತ್ಸರ ಸುಖ, ಸಂತೋಷ, ಸಮೃದ್ಧಿಯಿಂದ ನಿಮ್ಮ ಜೀವನ ಕೂಡಿರುತ್ತೆ. ಹಾಗೆ ಯಾರೆಲ್ಲ ಏಕಾದಶಿ ವ್ರತಾಚರಣೆಯನ್ನು ಮಾಡ್ತೀರೋ ಅವರೆಲ್ಲರೂ ಕೂಡ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೋದು. ವ್ರತ ಮಾಡುವವರು ಮಾಡ್ಬೋದು, ವ್ರತ ಮಾಡದೇ ಇರೋರು ಕೂಡ ಮಾಡ್ಬೋದು ಸ್ನೇಹಿತರೆ. ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥ ಪರಿಹಾರಗಳು ಸ್ನೇಹಿತರೆ. ಪ್ರತಿ ಮನುಷ್ಯನಿಗೂ ಜೀವನದಲ್ಲಿ ಸಮಸ್ಯೆಗಳಿದ್ದೇ ಇರುತ್ತೆ. ಆ ಸಮಸ್ಯೆಗಳಿಗೆ ಯಾವ ಪ್ರಕಾರದ ಪರಿಷ್ಕಾರಗಳನ್ನು ಮಾಡ್ಕೊಳ್ಬೇಕು ಅಂತ ಗೊತ್ತಾಗದೆ ಸಾಕಷ್ಟು ಜೀವನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಗಳು ಉಳಿದಿರುತ್ತೆ. ಹೀಗಿರಬೇಕಾದ್ರೆ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು ಅಂದರೆ ಇಂತಹ ವಿಶೇಷ ದಿನಗಳಲ್ಲಿ, ವಿಶಿಷ್ಟ ನಕ್ಷತ್ರ ತಿಥಿ ಇರುವಂತಹ ದಿನಗಳಲ್ಲಿ ಒಂದಷ್ಟು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಈ ಪರಿಹಾರಗಳು ಖಂಡಿತವಾಗಿಯೂ ನಿಮ್ಮ ಒಂದು ಸಮಸ್ಯೆಗಳಿಗೆ ಉತ್ತಮ ಫಲವನ್ನು ಕೊಟ್ಟು ಅದೃಷ್ಟವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಕಾಮದ ಏಕಾದಶಿ ಇದೆ. ಈ ದಿನ ವಿಶೇಷವಾದಂತಹ ದಿನ. ಈ ದಿನ ಶೀಘ್ರವಾಗಿ ಎದ್ದು ಮನೆಯಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ನೆಲವನ್ನು ಒರೆಸ್ಕೊಂಡು ಸ್ವಲ್ಪ ಮನೆಗೆಲ್ಲ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಸ್ನಾನದ ನೀರಿಗೆ ಈ ವಸ್ತುವನ್ನು ನೀವು ಸೇರಿಸ್ಕೊಂಡು ಸ್ನಾನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಎರಡು ವಸ್ತುಗಳನ್ನು ತಿಳಿಸ್ಕೊಡ್ತೀನಿ. ಸರ್ವೇ ಸಾಮಾನ್ಯವಾಗಿ ನಾವು ಸ್ನಾನದ ನೀರಿಗೆ ಕಲ್ಲುಪ್ಪಾಗಲಿ ಅಥವಾ ಅರಿಶಿಣವನ್ನಾಗಲಿ ಸ್ನಾನದ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ನಮಗಿರುವಂತಹ ದಾರಿದ್ರ್ಯಗಳು ಸಂಪೂರ್ಣ ನಿವಾರಣೆ ಆಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಗ್ರಹ ದೋಷಗಳೆಲ್ಲ ದೂರವಾಗುತ್ತೆ. ಈ ದಿನ ನಿಮಗೆ ಅದೃಷ್ಟ ಬರಬೇಕು ಅಂತಂದರೆ ಈ ದಿನ ನೀವು ಬೇವಿನ ಸೊಪ್ಪನ್ನು ಸಹ ನಿಮ್ಮ ಸ್ನಾನದ ನೀರಿನಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳು, ಯಾವುದೇ ರೀತಿ ಕಷ್ಟಗಳು, ಸಾಲಬಾಧೆಗಳಿದ್ರೂ ಕೂಡ ಅವೆಲ್ಲವೂ ನಿವಾರಣೆ ಆಗುತ್ತೆ. ಹಾಗೆ ಲಕ್ಷ್ಮೀನಾರಾಯಣರ ಅನುಗ್ರಹ ಸಿಗಬೇಕು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂತಂದರೆ ಈ ದಿನ ಸ್ನಾನದ ನೀರಿಗೆ ಒಂದೇ ಒಂದು ನೆಲ್ಲಿಕಾಯನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಅಥವಾ ನೆಲ್ಲಿಕಾಯಿ ಮರದ ಎಲೆಗಳನ್ನು ಹಾಕ್ಕೊಂಡ್ರೂ ಕೂಡ ನೀವು ತುಂಬಾ ಒಳಿತನ್ನು ಕಾಣ್ತೀರಾ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸ್ಕೊಳ್ಳಿ, ಪೂಜಾ ಮಂದಿರವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಪೂಜಾ ಮಂದಿರದಲ್ಲಿ ವಿಶೇಷವಾಗಿ ಲಕ್ಷ್ಮೀನಾರಾಯಣರ ಫೋಟೋ ಇರಲಿ ಅಥವಾ ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಇರಲಿ, ಅದನ್ನು ಶುಭ್ರಗೊಳಿಸ್ಕೊಳ್ಳಿ. ಈ ದಿನ ಏನನ್ನು ನೀವು ದೇವರಿಗೆ ಪೂಜಿಸುವಂಥ ಸಂದರ್ಭದಲ್ಲಿ ಇಡ್ತೀರೋ ಇಲ್ವೋ, ಆದರೆ ಈ ದಿನ ಖಂಡಿತವಾಗಿಯೂ ನೀವು ತುಳಸಿಯನ್ನು ಇಡಬೇಕಾಗತ್ತೆ ಸ್ನೇಹಿತರೆ. ಈ ದಿನ ವೆಂಕಟೇಶ್ವರ ಅಥವಾ ನಾರಾಯಣ, ಲಕ್ಷ್ಮೀನಾರಾಯಣರ ಫೋಟೋ ಇತ್ತು ಅಂದರೆ ಲಕ್ಷ್ಮೀ ಸಮೇತ ವೆಂಕಟೇಶ್ವರ ಲಕ್ಷ್ಮೀ ಸಮೇತವಾಗಿರಬೇಕು ಅಂತ ಫೋಟೋವನ್ನು ನೀವು ಪೂಜಿಸಬೇಕು.
ಸಂತಾನ ಪ್ರಾಪ್ತಿಗಾಗಿ, ಕಲ್ಯಾಣ ಪ್ರಾಪ್ತಿಗಾಗಿ ಈ ಪ್ರಕಾರದಲ್ಲಿ ನೀವು ಪೂಜಿಸ್ಬೇಕಾಗತ್ತೆ. ಇದುವರೆಗೂ ಸಂತಾನ ಆಗ್ತಾ ಇಲ್ಲ, ಕಲ್ಯಾಣ ಆಗ್ತಾ ಇಲ್ಲ, ಯಾಕೆ ನಮಗೆ ಸಮಸ್ಯೆಗಳು ಬರ್ತಾ ಇದೆ, ಗ್ರಹದಲ್ಲಿ ದೋಷ ಇದೆ, ಜಾತಕದಲ್ಲಿ ದೋಷ ಇದೆ ಅನ್ನೋವಂಥವ್ರು ಕೂಡ ಈ ದಿನ ನಾನು ತಿಳಿಸ್ಕೊಡುವ ಈ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಶೀಘ್ರವಾಗಿ ಸಂತಾನ ಪ್ರಾಪ್ತಿ ಆಗತ್ತೆ. ಹಾಗೆ ಮದುವೆಯ ಯೋಗ ಕೂಡ ಕೂಡಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಲಕ್ಷ್ಮೀ ವೆಂಕಟೇಶ್ವರ ಅಥವಾ ಲಕ್ಷ್ಮೀ ನಾರಾಯಣ ಸಮೇತವಾಗಿರುವಂಥ ಫೋಟೋವನ್ನು ಶುಭ್ರಗೊಳಿಸ್ಕೊಳ್ಳಿ. ಗಂಧದ ಮತ್ತು ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಡಿ, ತುಳಸಿ ದಳವನ್ನು ಸಮರ್ಪಿಸಿ. ತುಳಸಿ ಹಾರ ಆಗಲಿ ಅಥವಾ ಒಂದೇ ಒಂದು ದಳವನ್ನು ಕೂಡ ನೀವು ಸಮರ್ಪಿಸಿದ್ರೂ ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ಸುಲಭವಾಗಿ ಲಭಿಸುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಿಮಗೆ ಧನ ಪ್ರಾಪ್ತಿ ಆಗಬೇಕು, ಕಷ್ಟಗಳು ದೂರ ಆಗಬೇಕು ಅಂದರೆ ಇಪ್ಪತ್ತೊಂದು ಏಲಕ್ಕಿಯನ್ನು ತೆಗೆದುಕೊಂಡು ಆ ಏಲಕ್ಕಿಯನ್ನು ಹಾರವನ್ನಾಗಿ ಮಾಡಿಕೊಂಡು ಆ ಏಲಕ್ಕಿ ಹಾರವನ್ನು ಈ ಒಂದು ಏಕಾದಶಿಯ ದಿನ ಲಕ್ಷ್ಮೀನಾರಾಯಣರ ಫೋಟೋಗೆ ನೀವು ಸಮರ್ಪಣೆ ಮಾಡಿ ಸಂಕಲ್ಪ ಮಾಡಿಕೊಳ್ಬೇಕು. ನಮ್ಮ ಸಾಲ ಬಾಧೆಗಳು ನಿವಾರಣೆ ಆಗಬೇಕು, ನಮ್ಮ ಹಣಕಾಸಿನ ಸಮಸ್ಯೆಗಳು ದೂರ ಆಗಬೇಕು, ಲಕ್ಷ್ಮೀ ಮತ್ತು ನಾರಾಯಣರ ಅನುಗ್ರಹ ಸದಾಕಾಲ ನಮ್ಮ ಕುಟುಂಬದ ಮೇಲೆ ಇರಬೇಕು ಅಂತ ಕೇಳಿಕೊಂಡು ಈ ಪ್ರಕಾರದಲ್ಲಿ ನೀವು ಹಾರವನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ತಂಬಿಟ್ಟಿನ ದೀಪಾರಾಧನೆ ಮಾಡಿದ್ರೆ ಖಂಡಿತ ಸ್ನೇಹಿತರೆ ನಿಮ್ಮ ಎಂತಹದ್ದೇ ಕಷ್ಟ ಇರಲಿ, ಎಂತಹದ್ದೇ ಕೋರಿಕೆ ಇರಲಿ, ಖಂಡಿತವಾಗಿ ನೆರವೇರುತ್ತೆ ಸ್ನೇಹಿತರೆ. ಈ ದಿನ ನೀವು ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡಿ ಖಂಡಿತ ಒಂದು ವಾರ, ಐದು ವಾರ ಶನಿವಾರಗಳಲ್ಲಿ ನಾವು ತಂಬಿಟ್ಟಿನ ದೀಪಾರಾಧನೆ ಮಾಡ್ತೀವಿ. ಆದರೆ ಈ ಕಾಮದ ಏಕಾದಶಿ ದಿನ ನೀವು ತಂಬಿಟ್ಟಿನಿಂದ ದೀಪಾರಾಧನೆ ಮಾಡಿದರೆ ಖಂಡಿತ ಒಳಿತನ್ನು ಕಾಣ್ತೀರ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ನೀವು ಗಮನಿಸಬೇಕಾಗಿರೋದು, ನೀವು ಪೂಜೆ ಮಾಡುವಂತಹ ತುಳಸಿಯನ್ನು ಯಾವುದೇ ಕಾರಣಕ್ಕೂ ಈ ದಿನ ಕೀಳಬಾರ್ದು ಸ್ನೇಹಿತರೆ. ನಿಮಗೆ ಹೊರಗಡೆ ತುಳಸಿ ಹಾರಗಳು ಸಿಗುತ್ತೆ, ಅದನ್ನು ನೀವು ತೊಗೊಂಡು ಬಂದು ದೇವರಿಗೆ ಸಮರ್ಪಣೆ ಮಾಡಿದರೆ ಆಯಿತು. ಯಾಕಂದರೆ ಈ ದಿನ ತುಳಸಿಯನ್ನು ಕೀಳುವಂತಿಲ್ಲ. ಹಾಗಾಗಿ ಇದೊಂದು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿ ಬೆಲ್ಲದ ಪಾನಕದ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಿ ಅಥವಾ ಕ್ಷೀರಾನ್ನವನ್ನು ನೀವು ಸಮರ್ಪಣೆ ಮಾಡಿ. ಈ ಪರಮಾನ್ನ ಅಂತ ಏನು ಹೇಳ್ತೀವಿ, ಈ ಪರಮಾನ್ನ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರೀತಿಕರ ಸ್ನೇಹಿತರೆ. ಇದನ್ನು ನೀವು ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ನಿಮ್ಮ ಪೂಜಾ ಮಂದಿರದಲ್ಲಿ ಈ ಒಂದು ವಿಶೇಷ ವಸ್ತುವನ್ನು ನೀವು ಇಡಬೇಕಾಗತ್ತೆ. ಈ ದಿನ ಈ ವಸ್ತುವನ್ನು ತಂದು ನಿಮ್ಮ ಪೂಜಾ ಮಂದಿರದಲ್ಲಿ ಖಂಡಿತವಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡಬೇಕಾಗಿರೋದು ಇಷ್ಟೇ. ಯಾವುದಾದ್ರೂ ಒಂದು ಗಾಜಿನ ಬಟ್ಲಾಗಿರ್ಬೋದು ಅಥವಾ ತಾಮ್ರದ ಬಟ್ಲಾಗಿರ್ಬೋದು, ಚಿಕ್ಕದಾದಂಥ ಒಂದು ಗುಂಡಿ ಅಂತ ಏನು ಹೇಳ್ತೀವಿ ಸ್ನೇಹಿತರೆ, ಮಡಕೆ ಕುಡಿಕೆ ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ, ಅದು ಆ ಕುಡಿಕೆ ಇದ್ರೂ ಪರವಾಗಿಲ್ಲ ಸ್ನೇಹಿತರೆ, ಮಣ್ಣಿಂದು ಅದನ್ನು ಕೂಡ ನೀವು ತೆಗೆದುಕೊಳ್ಬೋದು. ಇದಕ್ಕೆ ನೀವು ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಒಂದು ರು ನಾಣ್ಯವನ್ನು ತೆಗೆದುಕೊಳ್ಳಿ, ಹಾಗೆಯೇ ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ. ಪಚ್ಚೆ ಕರ್ಪೂರ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ, ಅದನ್ನು ತೊಗೊಂಡು ಬನ್ನಿ. ಪಚ್ಚೆ ಕರ್ಪೂರ, ಒಂದು ರು ನಾಣ್ಯ, ಅದರ ಒಳ ಒಳಗಡೆ ಒಂದೇ ಒಂದು ತುಳಸಿ ದಳ, ಸ್ವಲ್ಪ ಅಕ್ಷತೆ, ಅದ್ರ ಮೇಲೆ ಒಂದು ಪುಷ್ಪವನ್ನು ಇಡಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಇಡಿ ಸ್ನೇಹಿತರೆ, ಸಂಕಲ್ಪ ಮಾಡ್ಕೊಂಡು ಇಡಿ. ಮುಂದಿನ ಏಕಾದಶಿ ತನಕ ಇಡ್ತೀನಿ ಅಂತ ಹೇಳ್ಬಿಟ್ಟು ಆ ಏಕಾದಶಿ ತನಕ ನೀವು ಈ ಕಾಮದ ಏಕಾದಶಿ ದಿನ ಸಂಕಲ್ಪ ಮಾಡ್ಕೊಳ್ಳಿ. ಕೌಟುಂಬಿಕ ಸಮಸ್ಯೆಗಳೇನಾದರೂ ಇತ್ತು ನಿವಾರಣೆ ಆಗಬೇಕು ಅಂದರೆ ನಿವಾರಣೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂದರೆ ಖಂಡಿತವಾಗಿ ನಿವಾರಣೆ ಆಗುತ್ತೆ. ಸಂತಾನ ಪ್ರಾಪ್ತಿಯ ಯೋಗ ಬರಬೇಕು, ವಿವಾಹ ಪ್ರಾಪ್ತಿ ಯೋಗ ಬರಬೇಕು, ಹೀಗೆ ಸಮಸ್ಯೆಗಳು ಏನಾದರೂ ನಿಮ್ಮ ಒಂದು ಇಚ್ಛೆಗಳೇನಿರುತ್ತೆ, ವಿವಾಹ ಅಥವಾ ವ್ಯಾಪಾರ ವಹಿವಾಟು, ವಿದ್ಯಾಭ್ಯಾಸ ಅಥವಾ ಯಾವುದಾದ್ರೂ ಒಂದು ಕೆಲಸ, ಈ ರೀತಿ ಏನಾದರೂ ಇರುತ್ತೆ ನೌಕರಿಗೆ ಸಂಬಂಧಪಟ್ಟಂತೆ. ಪ್ರತಿ ಮನುಷ್ಯನಿಗೂ ಇಷ್ಟಾರ್ಥಗಳಿದ್ದೇ ಇರುತ್ತೆ. ಇಷ್ಟ ಕಾಮನೆಗಳನ್ನು ನೀವು ಪೂರ್ತಿ ಮಾಡ್ಕೊಳ್ಬೇಕಂದ್ರೆ ನಾನಿವತ್ತು ತಿಳಿಸ್ಕೊಟ್ಟಂಥ ಒಂದು ಚಿಕ್ಕ ಬಟ್ಲಲ್ಲಿ ಪಚ್ಚೆ ಕರ್ಪೂರ, ಒಂದು ರು ನಾಣ್ಯ, ಹಾಗೆಯೇ ಒಂದು ತುಳಸಿ ದಳ, ಹಾಗೆಯೇ ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಪುಷ್ಪವನ್ನು ಇಟ್ಟು ಈ ಪ್ರಕಾರದಲ್ಲಿ ನೀವು ಅದಕ್ಕೆ ಒಂದು ಧೂಪ ದೀಪವನ್ನು ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಆ ಒಂದು ಬಟ್ಲು ಅಥವಾ ಆ ಒಂದು ಕುಡಿಕೆಗೆ ಕೈಯನ್ನು ಈ ರೀತಿ ಮುಚ್ಚಿಡಬೇಕಾಗುತ್ತೆ. ಕೈಯನ್ನು ಮುಚ್ಚಿಟ್ಬಿಟ್ಟು ನಿಮ್ಮ ಕೋರಿಕೆಗಳನ್ನು ನೀವು ಹೇಳ್ಕೊಳ್ಬೇಕು. ವಿಷ್ಣು ಸಮೇತ ಲಕ್ಷ್ಮೀ ಫೋಟೋಕ್ಕೆ ನೀವು ನಮಸ್ತಾ, ನನ್ನ ಇಷ್ಟಾರ್ಥಗಳು ಇದ್ದಿದೆ, ಇದು ನೆರವೇರುವಂತೆ ಮಾಡು. ಈ ಹದಿನೈದು ದಿನದಲ್ಲಿ ಅದರ ಒಂದು ನೀನು ಏನಿದೆ ಅದರ ಫಲವನ್ನು ಕೊಡು ಅಂತ ಕೇಳಿಕೊಂಡು ಹದಿನೈದು ದಿನ ನೀವು ಅಲ್ಲೇ ಬಿಡಿ, ಸಂಕಲ್ಪ ಮಾಡ್ಕೊಳ್ಳಿ. ಖಂಡಿತವಾಗಿ ಆ ಬದಲಾವಣೆಯನ್ನು ನೋಡ್ತೀರ. ಯಾಕಂದರೆ ಹಣದ ಒಂದು ವಹಿವಾಟು ಏನಿರುತ್ತೆ ಖಂಡಿತವಾಗಿ ಹೆಚ್ಚಳ ಆಗ್ತಾ ಹೋಗುತ್ತೆ, ಹಣಕಾಸು ವೃದ್ಧಿ ಆಗುತ್ತೆ, ಇಷ್ಟಾರ್ಥಗಳು ಫಲಿಸುತ್ತೆ. ಹದಿನೈದು ದಿನಗಳ ನಂತರ ನೀವು ಆ ವಸ್ತುಗಳನ್ನು ನೀವು ಒಂದು ಹಸಿರು ಗಿಡದಲ್ಲಿ ಹಾಕಿ ಆ ಒಂದು ನಾಣ್ಯವನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಡಿ, ವಿಪರೀತ ಧನಪ್ರಾಪ್ತಿ ಯೋಗ ಆಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್.